ಅರ್ಜುನನ ಸಮಾಧಿ ವಿಷಯ ಎತ್ಕೊಂಡು ದುಡ್ಡು ಮಾಡೋಕೆ ಹೊರಟಿದ್ದಾರಲ್ಲ ಕೆಲ ಮಂದಿಗಳು, ನಿಜವಾಗ್ಲೂ ನೀವು ಹೊಟ್ಟೆಗಂತೂ ಅನ್ನ ತಿನ್ನಲ್ಲ. ಸರಿ ಆಯ್ತಪ್ಪ, ನೀವು ಸಾಚಾಗಳೇ ಒಪ್ಕೊಂಬಿಡೋಣ. ಸರ್ಕಾರ ಏನಾರು ಹೇಳಿತ್ತಾ ನೀನು ಬಂದ್ಬಿಟ್ಟು ಅಲ್ಲಿಂದ ಬಂದು ಇಲ್ಲಿಗೆ ಬಂದು ಕಟ್ಟೋ, ನಮ್ಮ ಕೈಲಿ ತಾಕತ್ತಿಲ್ಲ, ನಮಗೆ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಏನಾರು ಹೇಳಿದ್ಯಾ? ಸರ್ಕಾರಕ್ಕೆ ಟೈಮ್ ಕೊಡಬೇಕು ತಾನೆ. ಅದನ್ನು ಮಾಡ್ಸೋಕ್ಕೆ ನಮ್ಮ ಸಕಲೇಶ್ಪುರದ ನಮ್ಮ BJP ಶಾಸಕರಾದಂಥ ಸಿಮೆಂಟ್ ಮಂಜೂರಿದ್ದಾರೆ. ಅನುದಾನ ತಗೊಂಬರ್ತಾರೋ, ಇಲ್ಲಾಂದರೆ ಅವರು ಅನುದಾನ ಮಾಡ್ತಾರೋ, ಇಲ್ಲ ಅವ್ರ ಸ್ವಂತ ದುಡ್ಡಲ್ಲಿ ಮಾಡ್ತಾರೋ, ಅದನ್ನು ಮಾಡೋಕ್ಕೆ ನಮ್ಮ ಸಕಲೇಶ್ಪುರ ಶಾಸಕರು ಇನ್ನೂ ಗಟ್ಟಿ ಇದ್ದಾರೆ. ಯಾವನಿಂದ ನಾವು ಮಾಡಿಸ್ಬೇಕು ಮಾಡಿಸ್ಕೋಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ ಇಲ್ಲಿ. ಇಲ್ಲಿ ಇನ್ಯಾವನ ಬಂದು ಇಲ್ಲಿ ಸಮಾಧಿ ಕಟ್ಟೋದು ಇಲ್ಲಿ ಯಾವನ ಬಂದರೆ ಕೇಳಿದಾರ? ಜನಗಳಿಂದ ದುಡ್ಡು ಇಸ್ಕೊಳ್ಳೋಕ್ಕೆ ಮೊದಲಿಗೆ ಪರ್ಮಿಷನ್ ಕೊಟ್ಟಿದ್ಯಾರು? ಅದು ಪರ್ಸನಲ್ ಅಕೌಂಟಿಗೆ ದುಡ್ಡು ಇಸ್ಕೊಳ್ಳೋಕ್ಕೆ ಅನುಮತಿ ಕೊಟ್ಟಿದ್ಯಾರು? ಫಾರೆಸ್ಟ್ ಆಫೀಸರ್ ಕೊಟ್ಟಿದ್ದಾರಾ? ಅರಣ್ಯಾಧಿಕಾರಿಗಳೆಲ್ಲ ಕೊಟ್ಟಿದ್ದಾರಾ? ಕೊಟ್ಟಿರೋದು ಒಂದು ಪತ್ರ ತೋರಿಸ್ಬಿಡಿ ನೋಡಿ, ಅನ್ನೋ ತಾಕತ್ತಿದ್ರೆ ಬಿಡೋಣ. ಎರಡನೇ ವಿಷಯ, ಆ ಪತ್ರ ಇಲ್ಲ, ಎಲ್ಲೋ ಕೂಡ ಅರಣ್ಯಾಧಿಕಾರಿಗಳು ದುಡ್ಡು ವಸೂಲಿ ಮಾಡು ಅಂತ ಹೇಳಿಲ್ಲ. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್, ಇಲ್ಲಿಗೆ ಫಾರೆಸ್ಟ್ ಒಳಗೆ, ರಿಸರ್ವ್ ಫಾರೆಸ್ಟ್ ಒಳಗೆ ಒಂದೇ ಒಂದು ಒಳಗೆ ಕಾಲಿಟ್ಟು ಅನುಮತಿ ಇಲ್ಲದೆ ಒಂದು ಕಲ್ಲೆತ್ಕೊಂಬಂದರೂ ಕೂಡ ಅಪರಾಧ ಆಗುತ್ತೆ. ಅಂಥದ್ರಲ್ಲಿ ಹೋಗಿ ಸುತ್ತ ಬಗೆದು ಬಿಟ್ಟು ಇದು ಕಲ್ಲನ್ನೆಲ್ಲ ಇಡೋದಕ್ಕೆ ಮೊದಲು ತಗೊಂಡೋಗಿ ಬಗ್ಯೋದಕ್ಕೆ ಅನುಮತಿ ಕೊಟ್ಟಿದ್ಯಾರು? ಅನುಮತಿ ಕೊಟ್ಟಿದ್ರೆ ಅನುಮತಿ ಪತ್ರ ಇದೆಯಾ? ಯಾತಕ್ಕೆ ಕೊಡ್ತಾರೆ ಅರಣ್ಯಾಧಿಕಾರಿಗಳು? ಸಾರ್ವಜನಿಕರು ಹೋಗಿ ನೀವು ಒಳಗಡೆ ಹೋಗಿ ಬಗ್ಗಿ ಅಂತ ಹೇಳ್ತಾ ಹೇಳಿ ಅನುಮತಿ ಕೊಡ್ತಾರಾ? ಅಲ್ಲಿ ಮರ.